ಆತ್ಮೀಯ ರೈತ ಬಾಂಧವರೇ, ನಾನು ನಿಮ್ಮ ಸಂಜನಾ ಆಗ್ರೋ ಟ್ರೇಡರ್ಸ್ ಮಂಜುನಾಥ್. ಸೊ ಇವತ್ತಿನ ಅಂದರೆ ಶುಂಠಿಯ ಬಿತ್ತನೆ ಪೂರ್ವ ಸಿದ್ಧತೆಯಲ್ಲಿ ಒಂದು ಮಣ್ಣು ಪರೀಕ್ಷೆ ರಿಪೋರ್ಟ್ ಪ್ರಕಾರ ಏನೇನು ಹಾಕಬೇಕು, ಏನೇನು ಬಿಡ್ಬೇಕು ಅಂತ ಹೇಳಿದ್ದೆ ನಾನು. ಅದ್ರ ಮೇಲೆ ಅದನ್ನೆಲ್ಲ ಬ್ರಾಡ್ಕಾಸ್ಟ್ ಮಾಡಿ ಹೆಂಗೆ ಕಲ್ಟಿವೇಟ್ರ್ ಮಾಡಿ ಅಂದರೆ ರೋಟ್ರಿ ಹೊಡೆದ್ಬಿಟ್ಟು ಶುಂಠಿ ಬೆಡ್ಗಳನ್ನು ಅಂದರೆ ಪೂರ್ವ ಸಿದ್ಧತೆ ಅಲ್ಲಿವರೆಗೆ ಆಗಿತ್ತು. ಇವತ್ತಿನ ವಿಡಿಯೋದಲ್ಲಿ ಶುಂಠಿ ಬಿತ್ತನೆ ಬೀಜ ಮಾಡ್ತಾ ಇದ್ದಾರೆ, ಇದಕ್ಕೆ ಏನೇನು ಹಾಕಬೇಕು ಮತ್ತು ಮಡಿಗಳು ಎಷ್ಟೆಷ್ಟು ಬೆಡ್ಡಿಗೆ ಕಟ್ ಮಾಡಬೇಕು ಎಲ್ಲದೂ ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಭಾಳಷ್ಟು ಜನ ಕೇಳ್ತಾ ಇದ್ದರೆ. ಸೊ ಇವರು ಸುಧಾಮ್ ಅಂತ ನಮ್ಮ ಬಹಳ ಆತ್ಮೀಯ ರೈಟ್ ಹ್ಯಾಂಡ್ ರೈತ, ಏನು ಹೇಳಿದ್ರು ಮಾಡ್ತಾರೆ ಮತ್ತು ಹಂಗೆ ಇಳುವರಿನೂ ತಗೊಳ್ತಾರೆ, ಅದ್ರಾಗ ಏನು ಎರಡು ಮಾತಿಲ್ಲ. ಇದು ಏನಪ್ಪ ಅಂದರೆ ಇದೇ ವಿಡಿಯೋ ನಾನು ಇದ್ರ ಹಿಂದೆ ಒಂದು ವಿಡಿಯೋದಲ್ಲಿ ಹೇಳಿದೆ, ಬೆಂಕಿ ರೋಗ ಬರೋಬ್ಬರಿ ಬಿದ್ದುಬಿಡುತ್ತೆ ಹೋದ ಸರಿ. ಇವರು ಲಾಸ್ಟ್ ಟೈಮ್ ಅಂದ್ರೆ ಒಂದು ಹಂತದ ನನ್ನ ಹತ್ರ ಬಂದರು, ಅದನ್ನ ಆದರೂ ಒಂದು ಲೆವೆಲ್ಲಿಗೆ ಫುಲ್ಲು ಕೂಡ್ಕೊಳ್ಳೋ ಲೆವೆಲಿಗೆ ತೆಗ್ಕೊಟ್ಟೆ. ಶುಂಠಿ ಏನೋ ಕೂಡ್ತು, ಒಂದು 2-3 ಚೀಲ ಗೊಬ್ಬರ ಹಾಕಿ ಅದು ಹೆಚ್ಚು ಇಳುವರಿ ತೆಗಿಯೋಕ್ಕಾಗಲಿಲ್ಲ ಅಂತ ಅಂದರೆ ಆ ಪೋಷಕಾಂಶಗಳು ಸರಿಯಾದ ನಿರ್ವಹಣೆ ಆ ಮಳೆ ಹಿಡ್ದದಕ್ಕೆ ನಮಗೆ ಮಾಡೋಕ್ಕಾಗಲಿಲ್ಲ. ಗೊಬ್ಬರ ಹೆಚ್ಚು ಕೊಟ್ಟರೆ ಶುಂಠಿ ಅತಿ ಹೆಚ್ಚು ಇಳುವರಿ ಬರೋದು. ಸೊ ಇವರೇ ಇವತ್ತು ಮಾತಾಡ್ತಾ ಹೋಗ್ತಾರೆ, ನಾನೇ ಪ್ರಶ್ನೆಗಳು ಕೇಳ್ತಾ ಹೋಗ್ತೇನೆ. ಸದ್ದಮ್ಮವ್ರಿಗೆ ಬೆಡ್ ಮಾಡಿರಲ್ಲ ಈಗ, ಇದು ಈ ಲೆಂತ್ ಅಪ್ಪಿ ನಾನು ಹೆಂಗೆ ತೋರಿಸ್ತೇನೆ ಹಂಗೆ ಕ್ಯಾಮ್ರಾ ಹಿಡ್ಬೇಕಾ? ಈ ಲೆಂತಿಂದ ಈ ಲೆಂತ್ ಎಷ್ಟು ಅಡಿ ಐತ್ರಿ?
18 ಅಡಿ.
18 ಅಡಿ ಇದೆ. ಅಂದರೆ ಒಂದು ಲೆಂತಿಂದ ಒಂದು ಲೆಂತಿಗೆ 18 ಅಡಿ ಐತೆ. ನೆಕ್ಸ್ಟ್ ಇಲ್ಲಿ ಬೆಡ್ ಮಾಡಿರಲ್ಲ, ಈ ಬೆಡ್ಡು ಇಲ್ಲಿ ಪಟ್ಟಿ ಹಾಕಿರಲ್ಲ, ಇಲ್ಲೇ ಕಾಣ್ತದ ಬಿಡ್ರಿ ಅಪ್ಪಿ. ಇಲ್ಲಿ ಪಟ್ಟಿ ಕಾಣಂಗಿರಲ್ಲ, ದೂರ್ಲಿಂದ ಹಿಡಿ ನೀನು, ನನಗೆ ಹಿಡಿ, ನಮಗೆ ಅದಕ್ಕೆ ಗೊತ್ತಾಗಬೇಕಲ್ಲ ಜನರಿಗೆ ನೋಡ್ರಿ. ಈ ಪಟ್ಟಿನ ಪಟ್ಟಿ ಎಷ್ಟೈತ್ರಿ? ಇಲ್ಲಿಂದ ಇಲ್ಲಿ, ಇಲ್ಲಿಂದ ಇಲ್ಲಿಗೆ 3 ಕಾಲಡಿ ಐತೆ.
3 ಕಾಲಡಿ, 3 ಕಾಲಡಿ.
ಅಲ್ಲಿಗೆ ಇದು ಇಲ್ಲಿ ಇದು ಎಷ್ಟು ಅಡಿ ಬರ್ತದೆ? ಇದು ಇದು ಮುಕ್ಕಾಲಡಿ ಬರ್ತದೆ.
ಇದು ಮುಕ್ಕಾಲಡಿ ಬರ್ತೈತೆ.
ಅಂದರೆ ಒಂದು ಪಟ್ಟಿ ಮುಕ್ಕಾಲಡಿ ಹೋದ್ರೆ, ಆ ಕಡೆ ಮುಕ್ಕಾಲು ಮುಕ್ಕಾಲು ಹೋದ್ರೆ ಇನ್ನು ಮಧ್ಯದ ಅಡಿ ಎಷ್ಟು ಬರ್ಬೋದು? ಇದು
ಒಂದು ಎರಡು ಕಾಲಡಿ.
2 ಕಾಲಡಿ ಬರ್ತತೆ. ದೂರ ಹೋದ್ರೆ ವಾಯ್ಸ್ ಕೇಳಲ್ಲ, 2 ಕಾಲಡಿ ಬರ್ತತೆ. ಸೊ ಅಲ್ಲಿಗೆ ನಿಮಗೆ ಏನು ತಿಳಿತ ಅಂದರೆ ಮಧ್ಯದ ಪಟ್ಟಿ ಎಷ್ಟು ಕಟ್ ಮಾಡ್ಕೊಳಕ್ಕೆ 18 ಅಡಿ ಕಟ್ ಮಾಡಬೇಕು. ಅದು ಸದಮರ 3 ಕಾಲಡಿ ಐತೆ ಅಂದ್ರಲ್ಲ, ಅಂದರೆ ಈ ಪಟ್ಟಿಯಿಂದ ಪಟ್ಟಿ 3 ಕಾಲಡಿ ಇದೆ.
ಹೌದು.
ಇದು ಒಂದು ಸತಿ ಹಿಂಗೆ ಹಾಲಿ ತೆಗೆದ್ರೆ 3 ಕಾಲಡಿ ಬರ್ಬೋದು. ಇದು ಕಾಲಡಿ ಹೋದರೆ ಅಲ್ಲಿ ಒಂದು 2 ಕಾಲಡಿ ಬರ್ತದೆ, ಎರಡು ಕಾಲಡಿ ಬರ್ತತೆ, ತೊಂದರೆ ಇಲ್ಲ.
ಹ್ಞೂ ಹೌದು.
ಪ್ರಶ್ನೆ ಏನಪ್ಪ ಅಂದರೆ ಇದ್ರಾಗೆ ಎಷ್ಟು ಈ ಬೀಜ ಹಾಕಿದ್ರಲ್ಲ ಸದ್ದಮರು, ಇದು ಗುಣಿ ಗುಣಿ ಕಾಣತ್ತಪ್ಪೆ, ಈ ಗುಣಿ ಕಾಣದ ಇದೈತಲ್ಲ, ಇದೀಗ ಎಷ್ಟು ಇದು ಗುಣಿಗಳಿದಾವೆ ಇದ್ರಾಗೆ?
ಹಾಂ, 16 ಗುಣಿ ಅದಾವೆ. 16 16 32.
16 ಗುಣಿ ಇದಾವೆ, 32 ಇದಾವೆ. ಸೊ ನನ್ನ ಪ್ರಕಾರ ಏನಾಯ್ತು ಅಂತಂದರೆ ನೀವು ಶುಂಠಿ ಬೆಳೆಗಾರರು ಇದೈತಲ್ಲ ಡಿಸ್ಟೆನ್ಸು, ಇದು ಅರ್ಧ ಅಡಿ ಬರ್ತದೆ ನೋಡಿ. ಇಲ್ಲೊಂದು ಬೀಜ ಐತೆ, ನೆಕ್ಸ್ಟ್ ಇಲ್ಲೊಂದು ಬೀಜ ಐತೆ, ಇದು ಬರೀ ಅರ್ಧ ಅಂದರೆ ಅರ್ಧ ಅಡಿ ಬರ್ತದೆ. ಇದನ್ನೊಂಚೂರು ಗುಣಿ ಇಲ್ಲಿ ಹೊಡಿಬೇಕಾಯ್ತು, ಮುಕ್ಕಾಲು ಅಡಿ ಇರ್ಬೇಕು ಡಿಸ್ಟೆನ್ಸ್, ಇಲ್ಲಿಗೆ ಇರ್ಬೇಕು. ನಮ್ಮ ಉದ್ದೇಶ ಏನಪ್ಪ ಅಂದ್ರೆ ಈ ಶುಂಠಿ ಬುಡನ ಚೆನ್ನಾಗಿ ಇದೆಲ್ಲ ಕೂಡ್ಸೋದೇ ನಮ್ಮ ಕೆಲಸ ಇದು. ಸೊ ಇಷ್ಟು ಸ್ವಲ್ಪ ಹತ್ರ ಅರ್ಧ ಅರ್ಧ ಅಡಿ ಹಾಕಿದ್ರೆ ಏನಾಗ್ತದೆ, ಎಸ್ಪೆಷಲಿ ನನ್ನ ಹತ್ರ ಔಷಧಿ ಎಲ್ಲ ಗೊಬ್ಬರ ನಮ್ಮ ಮಾರ್ಗದರ್ಶನ ಮಾಡಿಬಿಟ್ರೆ 3.5-4 ತಿಂಗಳಿಗೆ ಕೂಡೇ ಬಿಡ್ತದೆ.
ಆಮೇಲೆ ಅದು ಗೊಬ್ಬರ ಹಾಕಿದರೆ 2 ಕೆಜಿ ಗೆಡ್ಡೆ ಬಂದದ್ದು ಒಂದು 8-10 ಕೆಜಿವರೆಗೆ ನಾವು ತೊಗೊಂಡು ಹೋಗ್ಬೇಕು ಅಂತ ಅಂದ್ರೆ ಆಗಲ್ಲ, ಅದು ಅವಾಗ ಕಡಿಮೆ ಆಗ್ತತೆ, ಆ ಸ್ಪೇಸೇ ಕಾಣಲ್ಲ. ಸೊ ಹಾಗಾಗಿ ಇದು ಕಡಿಮೆ ಆಯ್ತು ಅಂತ ಹೇಳ್ತೀನಿ. ಈಗೇನು ಬಿಡಿ, ಎಲ್ಲ ಲಿಕ್ವಿಡೇಷನ್ ಎಲ್ಲ ಬಂದಿದ್ದಾವೆ, nano urea, nano DAP ಅಂಥವೆಲ್ಲ ಬಂದಿದ್ದಾವೆ. ಮೇಲ್ಗಡೆ ಮೇಲ್ಗೊಬ್ಬರವಾಗಿ ನಾವು ಕೊಟ್ಕೊಂತಾನೆ ಹೋಗ್ಬೋದು. ಸೊ ಇದನ್ನು ನಾವು ಏನೇನು ಮಾಡಿದ್ದೀವಿ ಅಂತ ಹೇಳ್ತಾ ಹೋಗೋಣ. ಇದು ಏನೇನು ಮಾಡಿದ್ದೀವಿ ಅಂತ ಗೊತ್ತಾಗ್ತದ ನಿಮಗೆ? ಹೇಳೋದು ಗೊತ್ತಾಗಲ್ಲ, ನಾನೇ ನೋಡಿ ಹೇಳ್ಬೇಕು.
ಗೊತ್ತಾಗಲ್ಲ.
ಓಕೆ, ಬರ್ರಿ ಸಿದ್ದಮ್ಮ. ಇದು ನೋಡಿ, ಇದು ಬೀಜ ಅಂದರೆ ಬುಡಿಗೆ ಹಾಕೋದಕ್ಕೆ ಈ ಗೊಬ್ಬರ ಇದರಲ್ಲಿ ಏನೇನು ಹಾಕಿದೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗ್ತದೆ. ಇದೆಲ್ಲ ತೇವಾಂಶ ಮಾಯಿಶ್ಚರ್ ಸ್ವಲ್ಪ ಇದು ಹಸಿ ಇರಬೇಕಾಗಿತ್ತು. ಕರೆಂಟಿನ ಸೌಲಭ್ಯ ಎಲ್ಗಿದಕ್ಕೆ ಏನಾಗುತ್ತೆ ಅಂತ ಅಂದರೆ ಇಲ್ಲ, ಈಗ ಹಾಕಿ ಒಂದು 10 ನಿಮಿಷಕ್ಕೆ ನೀರು ಹೊಡೆದ್ರೆ ಏನಾಗಲ್ಲ, ನಡೀತದೆ. ಸೊ ಇದರಲ್ಲಿ ಇದು ಯಾವುದೋ ಆರ್ಡಿನರಿ ಗೊಬ್ಬರ, ಯಾವುದೋ ಒಂದು ಆರ್ಗ್ಯಾನಿಕ್ ಮ್ಯಾನೂರ್ ತಗೋಣ ಅಂತ ಹೇಳಿದ್ದೆ, ತೊಗೊಂಡಿದ್ದಾರೆ. ಸೊ ಇದರಲ್ಲಿ ಏನೇನು ಮಿಕ್ಸ್ ಇದೆ ಅಂತ ಅಂದರೆ ಟ್ರೈಕೋಡರ್ಮಾ, ಸುಡೋಮೋನಸ್ಸು ಕಾಣ್ತದಪ್ಪ ಇದು ಗೊಬ್ಬರ ಎಲ್ಲ, ಟ್ರೈಕೋಡರ್ಮಾ, ಸುಡೋಮೋನಸ್ಸು, ವ್ಯಾಮು, ಮತ್ತು ಬೇವಿನ ಹಿಂಡಿ, ಮತ್ತು ಮೈಕ್ರೋನ್ಯೂಟ್ರಿಯೆಂಟ್ಸು, ಮತ್ತು ಇದು ಹ್ಯೂಮಿಕ್ ಆ್ಯಸಿಡ್ಡು, ಫಲ್ವಿಕ್ ಆ್ಯಸಿಡ್ಡು, ಈ ರೀತಿ ಇರ್ತಕ್ಕಂತಹ, ಮತ್ತು ಈ ಏನು ನೈಟ್ರೋಜನ್ ಫಿಕ್ಸಿಂಗ್ ಬ್ಯಾಕ್ಟೀರಿಯಾ ಅಂತ ಕರಿತೀವಿ, ಅದು ಸಹಿತ ನಾನು ಹಾಕಿದ್ದೀನಿ. ಮೊಬೈಲೈಸಿಂಗ್ ಬ್ಯಾಕ್ಟೀರಿಯಾ, ಫಾಸ್ಫರಸ್ಸು, PSP ಅಂತ ಹೇಳ್ತೀವಲ್ಲ, ಅದನ್ನು ಹಾಕಿದ್ದೀನಿ. ಪೊಟ್ಯಾಸು, ಮೊಬಲೈಸಿಂಗ್ ಬ್ಯಾಕ್ಟೀರಿಯಾನು ಹಾಕಿದ್ದೀವಿ, ನೈಟ್ರೋಜನ್ ಕೊಟ್ಟಿದ್ದೀವಿ. ಸೊ ಇದರ ಒಟ್ಟಾರೆ ಆರ್ಗ್ಯಾನಿಕ್ ನೇಚರಲ್ಲಿ NPK ಸಿಗ್ತದೆ. ನೆಕ್ಸ್ಟು ಸೆಕೆಂಡರಿ ನ್ಯೂಟ್ರಿಯೆಂಟ್ಸ್ ಅಂತಂದರೆ ಜಿಂಕು, ಬೋರಾನು, ಐರನು, ಮ್ಯಾಂಗನೀಸ್ ಅದು ಸಿಗುತ್ತೆ. ಮತ್ತು ಫಲ್ವಿಕ್ ಆ್ಯಸಿಡ್ಡು, ಹ್ಯೂಮಿಕ್ ಆ್ಯಸಿಡ್ಡು ಅದನ್ನು ಸಹಿತ ಕೊಟ್ಟಿದ್ದೀನಿ ನಾನು. ಮತ್ತು ವ್ಯಾಮ್ ಕೊಟ್ಟಿದ್ದೀನಿ, ಬೇರುಗಳು ಸದೃಢ ಚೆನ್ನಾಗಿ ಬೆಳೆಯೋದಕ್ಕೋಸ್ಕರ. ಸೊ ಈ ರೀತಿ ಮಾಡೋದ್ರಿಂದ ಏನಾಗ್ತತೆ ಅಂದರೆ ಈ ಬೇರು ಕೊಳೆ ರೋಗ, ಸಸ್ಯ ಕೊಳೆ ರೋಗಗಳು ಬರ್ತಾವಲ್ಲ, ಅದು ಬರಲ್ಲ ಟ್ರೈಕೋಡರ್ಮಾ, ಸುಡೋಮೋನಸ್ ಅವನ್ನೆಲ್ಲ ಯೂಸ್ ಮಾಡಿದ್ದಕ್ಕೆ. ರೈತ ಬಾಂಧವರು ನೀವೇನು ಮಾಡ್ಬೇಕಪ್ಪ ಅಂದರೆ ಈ ರೀತಿನೇ ಮೆಥಡ್ ಮಾಡಿ ಇದನ್ನ ಒಂದು 8 ದಿನ ಒಂದು ರಾಶಿ ಮಿಕ್ಸ್ ಮಾಡಿ ಇಟ್ಟಿದ್ದೀರಾ ಸದಮ್ ಅವರೇ?
ಹೌದು, ಇಟ್ಟಿದ್ದೆ.
8 ದಿನ ಇಟ್ಟು ಮಾಯಿಶ್ಚರ್ ಕಂಟೆಂಟ್ ಎಲ್ಲ ಕರೆಕ್ಟಾಗಿ ಹೇಳಿದಂಗೆ ಮೇಂಟೆನೆನ್ಸ್ ಮಾಡಿದ್ದಾರೆ. ಸೊ ಇವನ್ನೆಲ್ಲ ಹಾಕೋದ್ರಿಂದ ನಿಮಗೆ ಯಾವುದೇ ರೋಗಗಳು ಬರಲ್ಲ. ಇದ್ರ ಹಿಂದಿನ ವಿಡಿಯೋದಲ್ಲಿ ಮಣ್ಣನ್ನು ಹೆಂಗೆ ರೀಚಾರ್ಜ್ ಮಾಡೋದು ಅಂತ ಹೇಳಿದೆ ನಾನು 1, 2 ವಿಡಿಯೋದಲ್ಲಿ, ಇದು 3ನೇ ವಿಡಿಯೋದಲ್ಲಿ. ಅಂದರೆ ನಾಟಿ ಮಾಡ್ತಕ್ಕಂಥದ್ದು ಅಷ್ಟೇ ಫೋಕಸ್ ಮಾಡಿ ಹೇಳ್ತಾ ಇದ್ದೀನಿ. ನೀವೇನು ಮಾಡ್ತೀರಿ, ರಾಸಾಯನಿಕ ಗೊಬ್ಬರಗಳನ್ನು ಬಳಸ್ತೀರಿ, ಹೌದಾ?
ಹೌದು.
ರಾಸಾಯನಿಕ ಗೊಬ್ಬರಗಳನ್ನು ಬಳಸ್ತೀರಿ, DAP ಆಗಲಿ, ಪೊಟ್ಯಾಶ್ ಆಗಲಿ, ಅಥವಾ 10-26, 20-20, 0-13 ಈ ರೀತಿ ಗೊಬ್ಬರಗಳನ್ನು ಬಳಸ್ತೀರಿ. ಆ ಭೂಮಿಗೆ ಇದು ಬೀಜ ಅಂತ ಅಂದರೆ ಹಿಂಗೆ ಕೆಳಗಡೆ ಹಾಕಿರ್ತೀರಿ. ಆ್ಯಕ್ಚುಲಿ ಈ ಗೊಬ್ಬರನ ಇಷ್ಟಿಷ್ಟು ಇಷ್ಟು ಹಾಕ್ಬಿಟ್ಟು ಹಿಂಗೆ ಇಡ್ಬೇಕು, ಹಿಂಗೆ ಹಿಂಗೆ. ಇದು ಹಿಂಗಿಟ್ರೆ ಏನಾಗ್ತದೆ, ಇದು ರೂಟ್ ಎಲ್ಲ ಐತಲ್ಲ, ಇದ್ರಾಗ ಒಂದು ಗುಣಿ ಇದ್ರೆ, ಇದು ಒಂದು ಮೊಳಕೆ ಇದ್ರೆ ಸಾಕು ನಮಗೆ, ಇದು ಬರ್ತೈತೆ. ಇದು ನೆಕ್ಸ್ಟ್ ಇದು ಒಂದೇ ಮೊಳಕೆ, ಇದ್ರಾಗ 3-4 ಏನು ಬೇಡ, ಇದು ಬರುತ್ತಲ್ಲ. ಇದೀಗ ಹಿಂಗಿದ್ದಾಗೆ ಇದ್ರ ಟ್ರೈಕೋಡರ್ಮಾ ಸುಡೋಮೋನಸ್ ಐತಲ್ಲ, ಇದೆಲ್ಲ ಬೇರುಗಳನ್ನ ಚೆನ್ನಾಗಿ ಬಿಡೋದಕ್ಕೆ ಆಸ್ಪದ ಆಗ್ತೈತೆ. ಇದನ್ನೆಲ್ಲ ಇದು ಪ್ರೊಟೆಕ್ಟ್ ಮಾಡ್ತೈತೆ ರೋಗ ಬರ್ಲಂಗೆ. ನೀವು ಸಪೋಸ್ DAP ಗೊಬ್ಬರಗಳನ್ನ ಬಳಸಿದ್ರೆ ಏನಾಗ್ತದೆ, ಇಲ್ಲಿ ಕೆಳಗಡೆ ಹಾಕಿರ್ತೀರಿ, ಹೆಚ್ಚು ಕಡಿಮೆ ಪರ್ಸೆಂಟೇಜ್ ಅನುಪಾತ ಇರ್ತದೆ. ನೀರು ಹೊಡಿತೀರಿ, ಅವಾಗ ಏನಾಗ್ತದೆ, ಸರಿಯಾಗಿ ನೀರಿನ ನಿರ್ವಹಣೆ ಮಾಡೋಕ್ಕಾಗಲ್ಲ, ಬ್ಲಾಸ್ಟ್ ಆಗಿ ಬ್ಲಾಸ್ಟ್ ಆಗಿ ಹೋಗ್ತದೆ. ಆರ್ಗ್ಯಾನಿಕ್ ಮ್ಯಾನ್ಯೂರಲ್ ಮಾಡಿದರೆ ಹಿಂಗೆ ಬ್ಲಾಸ್ಟ್ ಆಗೋ ಸಾಧ್ಯತೆ ಭಾಳ ಕಡಿಮೆ, ಒಂದು 95% ಹೇಳ್ತೀನಿ ಬ್ಲಾಸ್ಟ್ ಆಗಲ್ಲ. ಆಮೇಲೆ ರೋಗನೂ ಬರಲ್ಲ ಇದಕ್ಕೆ. ನೀವು ಇದೇ ಮೆಥಡಲ್ಲಿ ಮಾಡಿದರೆ ಈಗ ಒಂದು 2 ತಿಂಗಳು 3 ತಿಂಗಳಿಗೆ ಶುಂಠಿ ಫುಲ್ ಎಲ್ಲ ನಂದು ಹೋಗ್ಬಿಡ್ತಪ್ಪ, ಎಲ್ಲ ಬಾಡ್ಗೊಳೆ ಬಿದ್ದು ಹಸುಗಳ ರೋಗ ಬಿತ್ತು ಅಂತಿರಲ್ಲ, ಹಂಗೆ ಯಾವ ಕಾರಣಕ್ಕೂ ಆಗಲ್ಲ. 3 ತಿಂಗಳಿಗೆ ನೀವು 3 ತಿಂಗಳ ಮಟ್ಟ ಇದಿತ್ತು ಅಂತಂದರೆ ಬಲ್ತ್ ಬಿಡ್ತದೆ ಶುಂಠಿ, ರೆಸಿಸ್ಟೆನ್ಸ್ ಪವರ್ ಬರ್ತದೆ. ಆದ್ರೆ ನೆಕ್ಸ್ಟ್ ನೀವು ಗೊಬ್ಬರ ಹಾಕ್ಯಂತ ಹೋದ್ರೆ ಸಾಕು. ನೀವು ಕೇಳ್ಬೋದು, ಟ್ರೈಕೋಡರ್ಮಾ ಸುಡೋಮೋನಸ್ ಇವನ್ನೆಲ್ಲ ಹಾಕ್ತೀವಿ ನಾವು, ಮತ್ತೆ ಮೇಲ್ಗೊಬ್ಬರ ರಾಸಾಯನಿಕ ಗೊಬ್ಬರಗಳನ್ನು ಕೊಡ್ತೀವಿ ಅಂತ ಅಂದರೆ, ಸೊ ಅವಾಗ ಏನಾಗ್ತದೆ, ರಾಸಾಯನಿಕ ಗೊಬ್ಬರಗಳನ್ನು ಕೊಡೋದ್ರಿಂದ, ರಾಸಾಯನಿಕ ಗೊಬ್ಬರಗಳನ್ನು ನಾವು ಹಾಕ್ತೀವಲ್ಲ, ಈ ರಾಸಾಯನಿಕ ಗೊಬ್ಬರ ಈ ಭೂಮಿಯಲ್ಲಿ ಎಷ್ಟುವರೆಗೆ ಕೆಳವರೆಗೂ ಇಳಿತತೋ ಅಲ್ಲಿವರೆಗೂ ಅದು ಈ ಜೀವಾಣುಗಳು ಇದ್ದೇ ಇರ್ತವೆ.
ಏಯ್.
ನಾವು ಸಪೋಸ್ ಈಗೇನಾದರೂ ಈ ರಾಸಾಯನಿಕ ಗೊಬ್ಬರ ನಾವು ಕೊಡೋಕೆ ಆಗ್ತಾನೆ ಇಲ್ಲಪ್ಪ, ಬಿಗಿನಿಂಗ್ 2 ತಿಂಗಳಿಗೆ ಸದಾ ರೋಗ ಬಿದ್ದುಬಿಡ್ತದೆ ಅಂತ ಇಟ್ಕೊಳ್ರಿ.
ಒಂದು ತಿಂಗಳು.
ಅವ ಹೆಂಗೆ ಇದು ನಿಮ್ಗೆ ಕಾಪಾಡ್ತದೆ? ರಾಸಾಯನಿಕ ಗೊಬ್ಬರ ಕೊಡೋದೇ ಬೇಡ, ನೀವು ಮೇಲ್ಗೊಬ್ಬರವಾಗಿ DAP, nano urea, potash ಇಂಥ ಸಿಂಪಡಣೆ ಮಾಡ್ಕೊಂತ ಬರ್ರಿ ಮೇಲ್ಗಡೆ. ಅವ ನೀವು ಕೊಳೆ ರೋಗ ಬರೋದೇ ಇಲ್ಲ. ಇಡೀ ಪ್ಲಾಟು ನಂದು ಅಷ್ಟು ಹೋತಪ್ಪ, ನಂಗೆ ಏನೂ ಸಿಗಲಿಲ್ಲ ಅನ್ನೋದು ನಿಮಗೆ ಮಾನದಂಡನೇ ಇರಲ್ಲ. ಅಟ್ಲೀಸ್ಟ್ ಒಂದು ಹಾಕಿರೋ ಖರ್ಚು ವೆಚ್ಚಕ್ಕಾದ್ರೂ ತಗೋಬೋದು. ಈ ರೀತಿ ತುಂಬ ಎಕ್ಸ್ಪೀರಿಯನ್ಸ್ ಆಗೈತೆ.
ಓಯ್, ಇದ್ರಾಗ ಏನೇ ಒಂದು ದೊಡ್ಡ ವಿಷಯ ಅಂತ
ಮತ್ತು ನಾನು ಸುಮಾರಷ್ಟು ಈ ರೀತಿ ರೈತರಿಗೆ ಅನುಕೂಲ ಆಗಂಗೆ ನಾನು ಮಾಡಿಕೊಟ್ಟಿದ್ದೇನೆ. ನನ್ನ ಹತ್ರ ಮಾಡಿರ್ತಕ್ಕಂಥ ರೈತರು ಯಾರೇ ಬಂದರೂ ಕೂಡ, ಇಲ್ಲ ನಂದು 2 ತಿಂಗಳಿಗೆ ಹೋಗ್ಬಿಡ್ತು, ಲಾಸ್ ಆಗ್ಬಿಡುತ್ತೆ ಅನ್ನೋದು ಕಡಿಮೆ.
ಏ ಭಾರಿ ಅಪ್ಪ ಮಗಳು ಭಾರಿ ಬಿಡ್ರಿ.
ಅದಕ್ಕೆ ಇದೆಲ್ಲ ಮಾಡಿದ್ದು. ನನ್ನನ್ನು ಏನು ನೀವು ಫಾಲೋ ಮಾಡ್ತಿರಲ್ಲ ರೈತ ಬಾಂಧವರು, ಇದೇ ಮೆಥಡೆಲ್ಲ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಇದರಲ್ಲಿ ನನ್ನ ಫೋನ್ ನಂಬರ್ ಇರ್ತದೆ. ಇದ್ರ ಹಿಂದಿನ 2 ವಿಡಿಯೋಗಳು ಮಾಡಿ ಹಾಕಿದ್ದೇನೆ ನೋಡಿ. ಸದ್ದಮ್ಮರು ಏನು ಅನಿಸುತ್ತೆ, ಇಷ್ಟೆಲ್ಲ ಮಾಡಿದ್ರಲ್ಲ, ವರ್ಷ ವರ್ಷ ಹಿಂಗೆ ಮಾಡ್ತಾಯಿದ್ರ?
ವರ್ಷ ವರ್ಷ ಹಿಂಗೆ ಮಾಡ್ತಾ ಇದ್ದಿಲ್ಲ, ಯಾವುದೋ ಮನ್ಸಿಗೆ ಬಂದು ಮಾಡ್ತಾ ಇದ್ದೆ ನಾನು.
ಹಾಂ, ಹೆಂಗೆ ಮಾಡ್ತಾಯಿದ್ರು ವರ್ಷ ವರ್ಷ? ರಾಸಾಯನಿಕ ಗೊಬ್ಬರ ಹಾಕ್ತಾ ಇದ್ರು.
ರಾಸಾಯನಿಕ ಗೊಬ್ಬರ ಹಾಕ್ತಿದ್ದೆ, ಇವೆಲ್ಲ ಹಾಕ್ತಿದ್ದಿಲ್ಲ ನಾನು.
ಹಾಂ,
ಈಗ ನಿಮಗೆ ನಿಮ್ಮ ಹ್ಯಾಂಡ್ ಓವರಿಗೆ ಬಂದಮೇಲೆ ನೀವು ಹೇಳಿದ್ರೆ ನಾನು ಮಾಡ್ತಾ ಇರೋದು.
ಈಗೇನು?
ಈಗ ಹೋದ ವರ್ಷ ಆದರೂ ನಾನು ಬೆಂಕಿ ರೋಗ ಬಿದ್ದು ತೆಗೆಯೋದೇ ಇಲ್ಲ ಅಂತ ಮಾಡಿದ್ದೆ.
ಹಾಂ, ಆ ಕಡೆ ನೋಡಿ ಮಾತಾಡಿ.
ಈಗ ನಿಮಗೆ ಕಾಂಟ್ಯಾಕ್ಟ್ ಮಾಡಿದ ಮೇಲೆ ಅದು ಒಂದು ಸ್ವಲ್ಪ ಖರ್ಚು ಮಾಡಿದ್ದಕ್ಕಾರ ಒಂದು 2-3 ಲಕ್ಷ ರೂಪಾಯಿ ಉಳ್ದಂಗೆ ಆಯ್ತು.
ಹಾಂ, ಆಯಿತು. ಇದು ಈ ಸರಿ ಏನಾಗುತ್ತೆ ಅಂದರೆ, ಇಲ್ಲೇ ಹೇಳಕ್ತೀನಿ, ಇದೆಲ್ಲ ಕರೆಕ್ಟಾಗಿ ಸೈಂಟಿಫಿಕ್ ಮಾಡಿರೋದ್ರಿಂದ ಓಡಾಡಕ್ಕೆ ಬರ್ಲಂಗೆ ಮಾಡ್ಕೊಡ್ಬೋದು. ಸರಿಯಾಗಿ ಇಲ್ಲಿವರೆಗೂ ಇಟ್ಟು ಶುಂಠಿ ಬೆಳೆಯಂಗೆ ಮಾಡ್ಕೊಡ್ಬೋದು, ದೊಡ್ಡ ವಿಚಾರ ಏನಲ್ಲ. ಆಮೇಲೆ ಇದಕ್ಕೆ ಇನ್ನೊಂದು ಮಿಸ್ ಆಗ್ಬಿಡುತ್ತೆ, ಮಣ್ಣು ಪರೀಕ್ಷೆ ಮಾಡಿಸ್ಬಿಟ್ಟು ಇದಕ್ಕೆ ಅದು ಒಂದೇ ವಿಡಿಯೋದಲ್ಲಿ ಹೇಳ್ದಂಗೆ zinc, boron, iron, SSP ಮತ್ತು ಕೋಳಿ ಗೊಬ್ಬರ ಇವನ್ನೆಲ್ಲ ಬ್ರಾಡ್ಕಾಸ್ಟ್ ಮಾಡಿ ಮಾಡ್ಬೇಕಾಗಿತ್ತು. ಇಲ್ಲಿ ನನ್ನ ಅಂಗಡಿಯಿಂದ 1 ಕಿಲೋಮೀಟ್ರ್ ಇರೋದ್ರಿಂದ ಇದು ಓವರಾಲ್ ನಾನೇ ರಿಸ್ಕ್ ತಗೊಳ್ಳೋದ್ರಿಂದ ಏನು ಬೇಡ ಹಾಕಿ ನಾನು ನೋಡ್ಕೊಳ್ತೇನೆ ಅನ್ನೋದಕ್ಕೆ ನಾನು ಮಾಡಿದ್ದೀನಿ. ಬಟ್ 1 ಎಕರೆದ ಮೇಲೆ ಬೆಳೀತಕ್ಕಂಥ ರೈತರು ಮಣ್ಣು ಪರೀಕ್ಷೆ ಮಾಡಿಸಿ, ಅದು ಸಂಬಂಧಪಟ್ಟಂಗೆ ಹಿಂದಿನ 2 ವಿಡಿಯೋದಲ್ಲಿ ನೋಡಿದ್ದೀನಿ, ನೋಡಿ ಅದರಲ್ಲಿ ಭಾಳಷ್ಟು ಡೀಟೇಲಾಗಿ ಹೇಳಿದ್ದೀನಿ. ಅದೇ ರೀತಿ ಮಾಡಿ, ಯಾವ ಕಾರಣಕ್ಕೂ ಲಾಸ್ ಆಗಲ್ಲ. ಏನಂತೀರಿ ರೈತ ಬಾಂಧವ್ರಿಗೆ ಬೇರೆಯವರಿಗೆಲ್ಲ?
ಸರಿ ಸರ್, ಆಯ್ತು.
ಅಲ್ಲ, ಇದು ಮಾಡಿರೋ ಮೆಥಡ್ ಎಲ್ಲ ಹೊಸದಂತ ಅನುಭವ ಅನ್ಸುತ್ತಾ ಮುಂದೆ ಮಾಡ್ತಕ್ಕಂಥ ರೈತರಿಗೆ?
ಇಲ್ಲ, ಹೊಸದೇ ಇದು ಅನುಭವ ನನಗೆ.
ಹಾಂ, ಈ ರೀತಿ ಮಾಡೋದ್ರಿಂದ ಯಾವುದೇ ರೋಗ ಬರಲ್ಲ. ಆಮೇಲೆ ಆ ಟೊಮೆಟೊ ಗಿಡ ಸಾಯ್ತವಂತ ಹೇಳ್ತಾ ಇದ್ರಲ್ಲ, ಹೌದಾ?
ಹೌದು, ಅದು ಒಂದೇ ಡ್ರಿಂಚಿಗೆ ಸರಿ ಆಯ್ತು ಅದು.
ಈಗ ಅದು ಸಾಯೋದಲ್ಲ ಅಂತ ಒಂದೆರಡು ರಂಜಿ ಸರಿ ಆತ, ಅದೇ ರೋಗಗಳು ಶುಂಠಿಗೆ ಬರ್ತೈತೆ. ಹಂಗೆ ಬರಬಾರ್ದಂತಲೇ ಈ ರೀತಿ ಎಲ್ಲ ಮಾಡ್ಸಿರೋದು. ಓಕೆ, ಒಳ್ಳೇದಾಗಲಿ.
ಸರಿ.
ಬೆಳೆದ್ಮೇಲೆ ಒಂದು ವಿಡಿಯೋ ಮಾಡೋಕ್ಕಲ್ಲ. ಓಕೆ, ಧನ್ಯವಾದಗಳು.